BY Vijayendra ಅವರು ಉತ್ತರ ಕರ್ನಾಟಕದಲ್ಲಿ ಭಾರಿ ಮಳೆಯಾಗಿ ಅತಿವೃಷ್ಟಿಯಿಂದ ರೈತರು ಸಂಕಷ್ಟದಲ್ಲಿರುವಂತಹ ಸಂದರ್ಭದಲ್ಲಿ ರಾಜ್ಯದಿಂದ ಎರಡು ತಂಡಗಳನ್ನು ಮಾಡಿ ಸ್ವತಃ ನಮ್ಮ ಜಿಲ್ಲೆಗೆ ಬೀದರ್, ಕಲಬುರಗಿ, ಯಾದಗಿರಿಗೆ ರಾಜ್ಯಾಧ್ಯಕ್ಷರೇ ಪ್ರವಾಸಕ್ಕೆ ಬಂದಿದ್ದರು. ಇನ್ನೊಂದು ತಂಡ ಬೆಳಗಾವಿ, ಚಿಕ್ಕೋಡಿ, ಬಾಗಲಕೋಟೆ ಮತ್ತು ಬಿಜಾಪುರ ಜಿಲ್ಲೆಗೆ ಆರ್ ಅಶೋಕ್ ಅವರು ವಿರೋಧ ಪಕ್ಷದ ನಾಯಕರ ನೇತೃತ್ವದ ತಂಡ ಪ್ರವಾಸ ಆಗಿತ್ತು. ಅವರು ಪ್ರವಾಸ ಮಾಡಿದ್ದಕ್ಕೆ ಮರುದಿವಸ ರಾಜ್ಯದ ಮುಖ್ಯಮಂತ್ರಿಗಳು ಅವರ ಸಚಿವ ಸಂಪುಟದ ಕೆಲವೊಂದು ಸಚಿವರನ್ನು ಕರೆದುಕೊಂಡು ಹೆಲಿಕಾಪ್ಟರ್ ಮುಖಾಂತರ ಏರಿಯಲ್ ಸರ್ವೆ ಮಾಡಿ ರೈತರಿಗೆ ನಾವೇನು NDRF SDRF ಪ್ರಕಾರ ಪ್ರತಿ ವರ್ಷ 8,500 ಕೊಡ್ತೀವಿ, ಅದಕ್ಕೆ ಇನ್ನೂ 8,500 ಸೇರಿಸಿ ರೈತರಿಗೆ ನಾವು ಈ ಒಂದು ಅತಿವೃಷ್ಟಿಯ ಪರಿಹಾರವನ್ನು ಕೊಡ್ತೀವಿ ಅಂತೇಳಿ ಹೇಳಿದ್ರು. ಆದರೆ ಅವ್ರು ಹೇಳಿದ್ದು 17,000 ರೂಪಾಯಿ ಪ್ರತಿ ಹೆಕ್ಟರ್ಗೆ ಕೊಡ್ತೀವಿ ಅಂತೇಳಿ, ಮ್ಯಾಕ್ಸಿಮಮ್ 5 ಎಕರೆಗೆ ಮಾತ್ರ, ಅಂದ್ರೆ ಒಬ್ಬ ರೈತರಿಗೆ ಮ್ಯಾಕ್ಸಿಮಮ್ 34,000 ಮಾತ್ರ ಕೊಡ್ತೀವಿ ಅಂತ ಅನ್ನುವಂಥ, ನೀರಾವರಿ ಬೆಳೆ ಇದ್ರೆ 25,000 ಪ್ರತಿ ಹೆಕ್ಟರ್ಗೆ ಕೊಡುವಂತ ಒಂದು ಮಾತನ್ನು ಹೇಳಿದ್ರು. ಆದರೆ ಇಲ್ಲಿಯವರೆಗೆ ಒಬ್ಬನೇ ಒಬ್ಬ ರೈತರಿಗೆ ಯಾವುದೇ 1 ರೂಪಾಯಿ ಪರಿಹಾರ ಹಣ ಬಂದಿಲ್ಲ. ರೈತನ ಪರಿಸ್ಥಿತಿ ಯಾವ ರೀತಿ ಇದೆ, ನಾವು ಇದ್ರ ಬಗ್ಗೆ ಒಂದು ದೊಡ್ಡ ಹೋರಾಟ ಮಾಡಬೇಕು ಅಂತ ಹೇಳಿ ನಮ್ಮ ರಾಜ್ಯಾಧ್ಯಕ್ಷರು ಈ ಎಲ್ಲಾ ಭಾಗಗಳಲ್ಲಿ ಮತ್ತೊಂದು ಸಲ ನಮ್ಮ ಜಿಲ್ಲೆಯ ತಂಡ, ನಮ್ಮ ಜಿಲ್ಲೆಯ ಎಲ್ಲಾ ಶಾಸಕರು, ಮಾಜಿ ಶಾಸಕರು, ನಮ್ಮ ಜಿಲ್ಲೆಯ ಎಲ್ಲಾ ಪ್ರಮುಖರು ಈ ಅಷ್ಟು ಜಿಲ್ಲೆಗಳಲ್ಲಿ ಇನ್ನೊಂದ್ಸಲ ಪ್ರವಾಸ ಮಾಡಿ ರೈತರ ಸ್ಥಿತಿಗತಿಗಳನ್ನು ನೋಡಿಕೊಂಡು ಮುಂದಿನ ದಿನಗಳಲ್ಲಿ ಸರ್ಕಾರದ ವಿರುದ್ಧ ಹೋರಾಟವನ್ನು ಮಾಡುವಂತ ಒಂದು ಕಾರ್ಯಕ್ರಮ ಸ್ವತಃ ರಾಜ್ಯಾಧ್ಯಕ್ಷರೇ ಈ ಹೋರಾಟಕ್ಕೆ ಬರುವವರಿದ್ದಾರೆ. ದೀಪಾವಳಿಗಿಂತ ಮುಂಚೆ 3 ಜಿಲ್ಲೆಗಳು, ದೀಪಾವಳಿಯ ಆದ ನಂತರ 3 ಜಿಲ್ಲೆಗಳಿಗೆ ಪ್ರವಾಸ ಬರೋರಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಮೊನ್ನೆ ಶನಿವಾರದ ದಿವಸ ನಮ್ಮ ಜಿಲ್ಲೆಯ 6 ಕ್ಷೇತ್ರಗಳಲ್ಲಿ ನಾವು 5 ಕ್ಷೇತ್ರಗಳಲ್ಲಿ ನಾವು ಈ ಒಂದು ರೈತರ ಬೆಳೆ ಹಾನಿಯ ಹಾಗೂ ಮನೆ ಹಾನಿಗಳ ಒಂದು ವೀಕ್ಷಣೆಗೆ ನಮ್ಮ ತಂಡ ಹೋಗಿತ್ತು. ಅದರಲ್ಲಿ ಪ್ರಭು ಚವ್ಹಾಣ್ ಅವರಿದ್ದರು, ನಮ್ಮ ಭಗವಂತ್ ಖೂಬಾ ಅವರಿದ್ದರು, ನಮ್ಮ ಶಾಸಕರಾದ ಶೈಲೇಂದ್ರ ಬೆಲ್ದಾಳೆ ಅವರು, ಸಿದ್ದು ಪಾಟೀಲ್ರು, ಶರಣು ಸಲ್ಗರ್ ಅವರು, ಈಶ್ವರ್ ಸಿಂಗ್ ಅವರು, ಬೆಲ್ದಾಳೆ ಅವರು, ನಮ್ಮ ರಾಜ್ಯ ಕಾರ್ಯದರ್ಶಿ ಬಾಬು ವಾಲಿ ಅವರು, ಮಲ್ಕಾಪುರೆ ಅವರು, ನಮ್ಮ ಪ್ರಕಾಶ್ ಖಂಡ್ರೆ ಅವರು ಹಾಗೂ ನಮ್ದೆಲ್ಲ ಪದಾಧಿಕಾರಿ ಗುರುನಾಥ್ ಜಾಂತಿಕರ್ಜಿ ಅವರು, ಈ ರೀತಿ ನಮ್ದೆಲ್ಲ ಪದಾಧಿಕಾರಿಗಳು, ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಎಲ್ಲರೂ ಆ ತಂಡದಲ್ಲಿ ನಾವು ಜಿಲ್ಲೆಯ ಸುಮಾರು 7 ಸ್ಥಳಗಳಿಗೆ ನಾವು ಭೇಟಿಯನ್ನು ಕೊಟ್ಟಿದ್ವಿ ರೈತರ ಹೊಲಗಳಿಗೆ. ಮೊದಲನೇದಾಗಿ ಬೀದರ್ ತಾಲೂಕಿನ ಚಾಂಬೋಳು ಹಾಗೂ ಔರಾದ್ ತಾಲೂಕಿನ ಕೌಠ ಮತ್ತು ರಕ್ಷಾಳ ಗ್ರಾಮಗಳಿಗೆ ಭೇಟಿ ನೀಡಿದ್ವಿ. ಸೈಗಾಂವ್, ಭಾಲ್ಕಿ ತಾಲೂಕಿನಲ್ಲಿ ಸೈಗಾಂವ್ ಗ್ರಾಮಕ್ಕೆ ಭೇಟಿ ನೀಡಿದ್ವಿ. ಬಸವ ಕಲ್ಯಾಣ ತಾಲೂಕಿನಲ್ಲಿ ಸೋಲ್ದಾಪ್ಕ ಮತ್ತು ಬೇಲೂರು ಗ್ರಾಮಗಳಿಗೆ ಭೇಟಿ ನೀಡಿದ್ದೀವಿ. ಹಾಗೂ ಕನ್ಕಟ್ಟ, ಹುಮ್ನಾಬಾದ್ ತಾಲೂಕಿನಲ್ಲಿ ಕನ್ಕಟ್ಟ ಗ್ರಾಮಕ್ಕೆ ನಮ್ಮ ಇಡೀ ತಂಡ ಎಲ್ಲ ಕಡೆ ಹೋಗಿ ವೀಕ್ಷಣೆಯನ್ನು ಮಾಡಿದಾಗ ಇವತ್ತು ರೈತರು ಎಷ್ಟು ಕಷ್ಟದಲ್ಲಿದ್ದಾರೆ ಅಂದ್ರೆ, ನಮಗೆ ಬೇಲೂರು ಗ್ರಾಮದಲ್ಲಿ ಒಬ್ಬ ರೈತ ಅಶೋಕ್ ಕಾಮಣ್ಣ ಅಂತ ಹೇಳಿ, ಇವತ್ತು ತಾವು ಬಂದಿದ್ದೀರಿ, ನಮ್ಮ ಸರ್ಕಾರ ಪ್ರತಿನಿಧಿಗಳು ಯಾರೂ ಬಂದಿಲ್ಲ, ಆದ್ರೆ ನಮ್ಮ ಪರಿಸ್ಥಿತಿ ಏನಿದೆ ಅಂದ್ರೆ ನನ್ನ ಕಿಸದಲ್ಲಿ ನಾನು ಹಗ್ಗ ಇಟ್ಕೊಂಡು ಬಂದೀನಿ, ಇವತ್ತು ನಾನು ಆತ್ಮಹತ್ಯೆ ಮಾಡ್ಕೊಂಡು ಬಿಟ್ರೆ ಬೇರೆ ಯಾವುದೇ ದಾರಿ ಇಲ್ಲ. ಒಂದು 5 ಎಕರೆ ಉದ್ದು ನೀರಿನಲ್ಲಿ ನಿಂತಿದ್ದಿತ್ತು. ನಾವು ಅನ್ಕೊಂಡಿದ್ದೀವಿ, ನಾವು ಪ್ರವಾಹ ಪೀಡಿತಕ್ಕೆ ಹೋಗಿದ್ದಾಗ ಈ ಏನ್ ನಮ್ ತೊರಿ ಬೆಲ್ಟ್ ಇದೆ ಅಥವಾ ನಮ್ಮ ರಿವರ್ ಬೆಲ್ಟ್ ಇದೆ, ಮಾಂಜ್ರಾ ರಿವರ್ ಬೆಲ್ಟು, ಅಲ್ಲಿ ಮಾತ್ರ ನೀರು ನಿಂತು ರೈತರ ಬೆಳೆ ಹಾನಿಯಾಗಿದೆ ಅಂತ ಅನ್ಕೊಂಡಿದೀವಿ. ಬಹುಶಃ ನಮ್ಮ ಜಿಲ್ಲೆಯಲ್ಲಿ 90% ರೈತರ ಒಂದು ಖುಷ್ಕಿ ಬೆಳೆಗಳು ಪೂರ್ತಿ ಸಂಪೂರ್ಣವಾಗಿ ನಾಶ ಆಗಿವೆ. ಬೇಲೂರಿನಲ್ಲಿ ಯಾವುದೂ ಕೆರೆ ಇಲ್ಲ, ತೊರಿ ಇಲ್ಲ, ಏನೂ ಇಲ್ಲ. ಆದ್ರೆ ಒಂದು ನೀರಿನಲ್ಲೇ ಇನ್ನೂ ಆ ಬೆಳೆಗಳು ನಿಂತಿವೆ. ಕನ್ಕಟ್ಟ ಈ ಎಲ್ಲ ಡ್ಯಾಮ್ಗಳಿಂದ ಮತ್ತು ಈ ನೀರಿನ ಕಾಲುವೆಗಳಿಂದ ಬಹಳ ದೂರ ಇದೆ. ಅಲ್ಲಿ ಒಬ್ಬ ರೈತ ನಮ್ಮ ಶಾಜಿ ಬಿರಾದಾರ್ ಅಂತ ಹೇಳಿ, ಅವ್ರು ತೋಟಗಾರಿಕೆ ಬೆಳೆ ಬೆಳೀತಾರೆ. ಅವ್ರದ್ದು 10 ಎಕರೆ ಟೊಮಾಟ, 7 ಎಕರೆ ಪಪಾಯಿ, ಒಂದು 5 ಎಕರೆ ವಾಟರ್ ಮೆಲನ್, ಇವೆಲ್ಲ ಬೆಳೆಗಳಿಗೆ ಅವ್ರು 35 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾರೆ, ಲಾಗೋಡಿ ಮಾಡಿದ್ದಾರೆ. ಅವನಿಗೆ 2 ಕೋಟಿ ರೂಪಾಯಿ ಆದಾಯ ಬರ್ತಂತೆ ಒಂದು ಭರವಸೆ ಇಟ್ಕೊಂಡಿದ್ದು ನಾವು. ಇವತ್ತಿರುವಂತ ಟೊಮಾಟೊ ರೇಟ್ ಇರುವುದು ಅದ್ರ ಮ್ಯಾಗ 2 ಕೋಟಿ ರೂಪಾಯಿ ಆದಾಯ ಬರುತ್ತೆ ಅಂತ ಇಟ್ಕೊಂಡು ಅವನಿಗೆ ಒಂದೇ ಒಂದು ಪೈಸೆ ಹಣ ವಾಪಸ್ ಬರ್ತಾ ಇಲ್ಲ. ಇವತ್ತು ಸರ್ಕಾರ ಹೇಳಿರೋದು ಒಂದ್ ಎಕರೆಗೆ, ಒಂದ್ ಹೆಕ್ಟರ್ಗೆ 17,000 ಅಂದ್ರೆ ಬಹುಶಃ ಅವನಿಗೆ ಒಂದು ನೀರಾವರಿ ಇದ್ರು ಕೂಡ 50,000 ಸಿಗ್ಬೋದು.